ಒಮ್ಮೆ ಕಾಲದಲ್ಲಿ ಒಂದು ದೂರದ ರಾಜ್ಯದಲ್ಲೊಂದು ಜ್ಞಾನವಂತ ರಾಜನಿದ್ದ. ಆತನ ಹೆಸರು ರಾಜವಿಕ್ರಮ್. ಅವನು ಶಕ್ತಿಶಾಲಿಯಾದರೂ ಸಹ ಸಾಮಾನ್ಯ ಜನರ ಸಮಸ್ಯೆಗಳನ್ನು ಕೇಳಿ ಅವರೊಂದಿಗೆ ನೇರವಾಗಿ ಮಾತನಾಡುತ್ತಿದ್ದ. ಪ್ರತಿದಿನವೂ ರಾಜ ಮಾರುಕಟ್ಟೆಗೆ ಹೋಗಿ ಜನರ ಅಭಿಪ್ರಾಯ ಕೇಳುತ್ತಿದ್ದ.
ಒಂದು ದಿನ ಒಂದು ಬಡ ಹುಡುಗನೂ ರಾಜನಿಗೆ ಕೇಳಿದ, ರಾಜ, ನಾವೆಲ್ಲ ಎಷ್ಟು ಕಷ್ಟದಿಂದ ಬದುಕುತ್ತೇವೆ. ನೀವು ದೊಡ್ಡ ಅರಮನೆಯಲ್ಲಿ ಎಲ್ಲ ಸೌಕರ್ಯಗಳೊಂದಿಗೆ ವಾಸಿಸುತ್ತೀರಾ. ನೀವು ಇದಕ್ಕೆ
ರಾಜನು ಆಶ್ಚರ್ಯದಿಂದ ಆ ಹುಡುಗನ ಮಾತು ಕೇಳಿದ. ಆದರೆ ಕೋಪಗೊಳ್ಳದೆ ಮೃದುವಾಗಿ ಉತ್ತರಿಸಿದ, ನಾನು ಯೋಗ್ಯನೆಂದರೆ ಅದು ನಿಮಗೆ ಸೇವೆ ಮಾಡುವ ಇಚ್ಛೆಯಿಂದಲೇ. ನಾನೇನು ಭೋಗಿಸಲು ಈ ಸಿಂಹಾಸನದಲ್ಲಿ ಇಲ್ಲ. ನೀವು ಬದುಕುತ್ತಿರುವ ಕಷ್ಟವನ್ನು ನಾನು ಅರ್ಥಮಾಡಿಕೊಳ್ಳಬೇಕು. ಆ ರಾತ್ರಿ ರಾಜನು ತನ್ನ ಅರಮನೆ ಬಿಟ್ಟು ಜನರೊಂದಿಗೆ ಊರಿನ ಹೊರಭಾಗದಲ್ಲಿ ಒಂದು ಹುಡೇಲು ಮನೆಯಲ್ಲಿದ್ದ. ವಾರಗಳವರೆಗೆ ಬಡವರ ಜೀವನವನ್ನು ಅನುಭವಿಸಿದ. ಅವನು ತಿಂದ ಆಹಾರವು, ಮಾಡಿದ ಕೆಲಸವು. ನಂತರ ಅರಮನೆಗೆ ಹಿಂದಿರುಗಿದ ರಾಜನು ತನ್ನ ಆಡಳಿತವನ್ನು ಸಂಪೂರ್ಣವಾಗಿ ಬದಲಾಯಿಸಿದ. ಬಡವರಿಗೆ ಉಚಿತ ಭೋಜನ, ಆರೋಗ್ಯ ಸೇವೆ, ಶಿಕ್ಷಣ ವ್ಯವಸ್ಥೆ ವನ್ನು ಆರಂಭಿಸಿದ. ಅವನ ಆಡಳಿತವು ಇಡೀ ದೇಶಕ್ಕೆ ಮಾದರಿಯಾಯಿತು. ಜನರು ಅವನನ್ನು ಕೇವಲ ರಾಜನೇ ಅಲ್ಲ, ಧರ್ಮರಾಜ ಎಂದು ಹೆಸರಿಸಿದರು.